हाय नवाज है कि देना शोएना यू स्टार्ट मार दे स्टार्ट मार लाना वाले हम सल्पा कर में कुछ नहीं हंडवा ऐसा जास्ते ही रहते हैं ये पक्का लिख देता है हाँ जोश हाँ हाँ मेरा तो रिलीज़ ना इधर ना लाज़ किन्हें ಕುದುರೆ ಅಂದ್ರೆ ಎಲ್ಲಾರ್ಗು ನೆನ್ ಕುಣಿಗಲ್ಲು ಕುದುರೆ ಅಂದ್ರೆ ಎಲ್ಲಾರ್ಗು ನೆನ್ ಬರುತ್ತೆ ಕುಣಿಗಲ್ಲು ಅದೇ ತರ ಕನ್ನಡ ಇಂಡಸ್ಟ್ರಿ ಅಲ್ಲಿ ಬ್ಲಾಕ್ ಬಸ್ಟರ್ ಸಿನಿಮಾ ಅಂದ್ರೆ ಎಲ್ಲಾರ್ಗು ನೆನ್ ಬರುತ್ತೆ ಭೈರತಿ ರಣಗಲ್ಲು ಕ್ರಿಕೆಟ್ ಅಲ್ಲಿ ಔಟ್ ಮಾಡ್ಬೇಕಂದ್ರೆ ಹಿಡಿತಾರೆ ಕ್ಯಾಚು ಕ್ರಿಕೆಟ್ ಅಲ್ಲಿ ಔಟ್ ಮಾಡ್ಬೇಕಂದ್ರೆ ಹಿಡಿತಾರೆ ಕ್ಯಾಚು ಆದ್ರೆ ಇವತ್ತಿನವರೆಗೂ ಶಿವಾನಿನ ಎನರ್ಜಿನ ಯಾರು ಮಾಡಕ್ಕಾಗಿಲ್ಲ ಮ್ಯಾಚು ಎಂಗೇಜ್ಮೆಂಟ್ ಆಗ್ಬೇಕಾದ್ರೆ ಆಗ್ತಾರೆ ಕೈಗೆ ರಿಂಗು ಎಂಗೇಜ್ಮೆಂಟ್ ಹಾಕ್ಬೇಕಾದ್ರೆ ಆಗ್ತಾರೆ ಕೈಗೆ ರಿಂಗು ಡ್ಯಾನ್ಸ್ ಅಲ್ಲೂ ಆಕ್ಟಿಂಗ್ ಅಲ್ಲಿ ನಮ್ಮ ಶಿವಣ್ಣ ಯಾವತ್ತಿದ್ರು ಕಿಂಗ್ ಒಂದೇಳೋದು ಭೈರತ ರಂಗಲ್ ಬರ್ತಿದೆ ಹಂಗೆ ಫೈರ್ ಫ್ಲೈ ಬರ್ತಿದೆ ಅಣ್ಣ ಕುಲ್ಲು ಹೋಯ್ತಾದ್ರೆ ತಲೆ ಹಾಕ್ತಾರೆ ಡೈ ತಲೆ ಕುಲ್ಲು ಹೋಯ್ತಾರೆ ತಲೆ ತಲೆ ಕುಲ್ಲು ಹೋಯ್ತಾದ್ರೆ ತಲೆ ಹಾಕ್ತಾರೆ ಡೈ ತಲೆ ಕುಲ್ಲು ಹೋಯ್ತಾರೆ ತಲೆ ಹಾಕ್ತಾರೆ ಡೈ ಕನ್ನಡಿಗರ ಮನಸ್ಸಿನ ಗೆಲ್ಲಕ್ ಬರ್ತಿದೆ ಅದೇ ಫೈರ್ ಫ್ಲೈ ನಮ್ಮ ಕನ್ನಡಿಗರು ಯಾವತ್ತಿದ್ರು ಬಿಡಲ್ಲ ಕೈ ಅಣ್ಣ ನಮ್ಮ ಕನ್ನಡಿಗರು ಯಾವತ್ತಿದ್ರು ಬಿಡಲ್ಲ ಕೈ ನಮ್ಮ ಕನ್ನಡಿಗರು ಯಾವತ್ತಿದ್ರು ಬಿಡಲ್ಲ ಕೈ ನೆಕ್ಸ್ಟ್ ಕನ್ನಡ ಇಂಡಸ್ಟ್ರಿಗೆ ಬ್ಲಾಕ್ ಬಸ್ಟರ್ ಸಿನಿಮಾ ಅದೇ ಫೈರ್ ಫ್ಲೈ ಮತ್ತೆ ಒಂದೇ ಮಾತು ಹೇಳ್ಬಿಡ್ತೀನಿ ಸೊ ಪ್ರೊಡಕ್ಷನ್ ಎಷ್ಟು ಜನ ಇವತ್ತಿನವರೆಗೂ ಊಟ ತಿಂದಿದ್ದಾರೆ ಈ ದೊಡ್ಡ ಮನೆಯಿಂದ ಎಲ್ಲರಿಗೂ ಸೇರಿ ಒಂದೇ ಒಂದು ಮಾತು ಹೇಳ್ಬಿಡ್ತೀನಿ ಈ ಎರಡು ಸಿನಿಮಾಗಳು ಓಡೋದು ಹಂಡ್ರೆಡ್ ಡೇಸ್ ಪಕ್ಕಾ ಈ ಎರಡು ಸಿನಿಮಾಗಳು ಓಡೋದು ಹಂಡ್ರೆಡ್ ಡೇಸ್ ಪಕ್ಕಾ ಇದೇ ತರ ಸಾವಿರಾರು ಸಿನಿಮಾಗಳಿಗೆ ಪ್ರೊಡ್ಯೂಸಿಂಗ್ ಮಾಡಬೇಕು ನಮ್ಮ ನಿವೇದಿತ ಅಕ್ಕ ಒಳ್ಳಿಗಳು ಅಣ್ಣ ಅಲ್ಲಿ ಇಲ್ಲಿ ಹೋಗ್ತಾ ಇರ್ತೀನಿ ನಾನು ಗೆಸ್ಟ್ ಅಲ್ಲಿ ಇಲ್ಲಿ ಹೋಗ್ತಾ ಇರ್ತೀನಿ ನಾನು ಗೆಸ್ಟ್ ಫೈರ್ ಫ್ಲೈ ಸಿನಿಮಾಗೆ ಆಲ್ ದಿ ಬೆಸ್ಟು ಒಳ್ಳೇದಾಗ್ಲಿ ಎಲ್ಲರೂ ಎಲ್ಲಾರು ಬಂದ್ ಸಿನ್ಮಾ ನೋಡಿ ಸಿನಿಮಾನ ಗೆಲ್ಸಿ ಲಾಸ್ಟ್ ನಿಮ್ಗೆಲ್ಲ ಗೊತ್ತಿರೋದು ಕರ್ನಾಟಕ ಕರ್ನಾಟಕ ಅಲ್ಲ ಈ ವರ್ಲ್ಡ್ ಪೂರ್ತಿ ಗೊತ್ತಿರೋ ವಿಷಯ ಒಂದೇ ಒಂದು ಎಲ್ಲಾರು ಕನ್ನಡ ಸಿನಿಮಾ ಥಿಯೇಟರ್ ಅಲ್ಲಿ ಹೋಗ್ಬಿಟ್ಟು ನೋಡಿ ಅಣ್ಣ ಎಲ್ಲಾರು ಕನ್ನಡ ಸಿನಿಮಾ ಥಿಯೇಟರ್ ಅಲ್ಲಿ ಹೋಗ್ಬಿಟ್ಟು ನೋಡಿ ನಮ್ ಶಿವಣ್ಣಂದು ಮತ್ತೆ ಗೀತಾ ಹತ್ಗೆದು ಜನ್ಮ ಜನ್ಮಗಳ ಜೋಡಿ ಜೈ ಕನ್ನಡ ಮತ್ತೆ ಜೈ ಹಿಂದ್ ಜೈ ದೊಡ್ಡ ಎಲ್ಲರೂ ಬಂದ್ಬಿಟ್ಟು ಕನ್ನಡ ಸಿನಿಮಾನ ಥಿಯೇಟರ್ ನೋಡಿ ಕನ್ನಡ ಸಿನಿಮಾ ಗೆಡ್ಸಿ ಕನ್ನಡ ಸಿನಿಮಾ ಬೆಳಸಿ ಆದ್ರೂ ನವಾಜ್ ಇಲ್ಲಿವರೆಗೂ ಅಣ್ಣ ಯಾರು ನೀವ್ ಯಾರನ್ನ ಹುಡುಕ್ತಿದ್ದೀರ ಗೊತ್ತಾಗಿಲ್ಲ ಸಕ್ಕದ ಪಂಚಿಗೆ ಹೇಳಿದ್ರಿ ಥ್ಯಾಂಕ್ ಯು ಸೋ ಮಚ್ ನಾವ್ ಹಣ್ಣಿದ್ರಿ ನಾವು ನಮ್ಮ ಮೂವಿ ತರ ಕವರ್ ಮಾಡಕ್ಕೆ ಬರ್ತಾರೆ ಪ್ರೆಸ್ ಅಮೇಜಿಂಗ್ ಶಿವ ಅಮೇಜಿಂಗ್ ನವಾಜ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಸರ್ ಅಮೇಜಿಂಗ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್